BiggBoss ಸೀಸನ್ ಹನ್ನೆರಡರ ಫಿನಾಲೆ ಸಮೀಪದಲ್ಲಿದೆ. ಈಗಾಗಲೇ ಅಭಿಮಾನಿಗಳು Gilli ವಿನ್ನರ್ ಅನ್ನೋದನ್ನ ಚರ್ಚೆ ಮಾಡ್ತಾ ಇದ್ದಾರೆ. ಆದ್ರೆ ಬಿಗ್ ಬಾಸ್ನ ಅಸಲಿ ವಿನ್ನರ್ Gilli ಆಗೋದಿಲ್ಲ ಅನ್ನೋ ಚರ್ಚೆನೂ ಶುರುವಾಗ್ತಿದೆ. ಯಾರು ಈ ಹೇಳಿಕೆ ಕೊಟ್ಟಿರೋದು ನೀವೇ ನೋಡಿ. Gilli ನಟ ಗೆಲ್ತಾರೆಂಬ ಚರ್ಚೆ ಜೋರಾಗಿರೋ ಕಡೆ ಜ್ಯೋತಿಷ್ಯ ಪ್ರಶಾಂತ್ ಕಿಣಿ Gilli ಬಿಗ್ ಬಾಸ್ ವಿನ್ನರ್ ಆಗೋದಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ. ಬದಲಿಗೆ ಮಹಿಳಾ ಸ್ಪರ್ಧಿಯೇ ಈ ಬಾರಿ ಟ್ರೋಫಿ ಗೆಲ್ಲುತ್ತಾರೆ ಎಂದು ಭವಿಷ್ಯ ನುಡಿದಿದ್ದಾರೆ. ಇದು Gilli ಅಭಿಮಾನಿಗಳ ಆಕ್ರೋಶಕ್ಕೆ ಕಾರಣ ಆಗಿದೆ. ಇನ್ನೊಂದು ತಿಂಗಳಲ್ಲಿ ಯಾರು ವಿನ್ನರ್ ಎಂಬುದು ಬಹಿರಂಗ ಆಗತ್ತೆ. BiggBossKannada ಸೀಸನ್ ಹನ್ನೆರಡರ ಫಿನಾಲೆಗೆ ಇನ್ನು ಒಂದು ತಿಂಗಳು ಮಾತ್ರ ಬಾಕಿ ಉಳಿದಿದೆ. ಸ್ಪರ್ಧಿಗಳ ಮಧ್ಯೆ ಟಫ್ ಫೈಟ್ ಜರುಗ್ತಾ ಇದ್ದು, ಗೆಲ್ಲೋದು ಯಾರು ಎಂಬ ಬಗ್ಗೆ ಚರ್ಚೆಗಳು ಗ್ರಾಸ ಆಗಿದೆ. ಬಿಗ್ ಬಾಸ್ನಿಂದ ಹೊರಬಂದ ಸ್ಪರ್ಧಿಗಳು Gilli ನಟ ಗೆಲ್ತಾರೆ ಎಂದು ಹೇಳ್ತಿದ್ದಾರೆ. Gilli ನಟನ ಅಭಿಮಾನಿಗಳು ತುಂಬಾನೇ ಖುಷಿಯಲ್ಲಿ ತೇಲ್ತಿದ್ದಾರೆ. ಗಿಲ್ಲಿಯೇ ಗೆಲ್ಲೋದು ಎಂಬ ಭರವಸೆ ಅವರದ್ದು. ಆದ್ರೆ ಜ್ಯೋತಿಷಿ ಒಬ್ಬರು ನುಡಿದ ಭವಿಷ್ಯ Gilli ಅಭಿಮಾನಿಗಳ ನಿದ್ದೆ ಕೆಡಿಸಿದೆ. ಪ್ರಶಾಂತ್ ಕಿಣಿ ಎಂಬುವವರು ಸೋಷಿಯಲ್ ಮೀಡಿಯಾದಲ್ಲಿ ಈ ಬಗ್ಗೆ ಹೇಳಿಕೆ ನೀಡಿದ್ದಾರೆ. ಇನ್ನ ಈ ಹೇಳಿಕೆ Gilli ಅಭಿಮಾನಿಗಳ ಮನಸ್ಸಿನಲ್ಲಿ ಸಾಕಷ್ಟು ಬೇಸರ ತಂದಿದೆ. Gilli ಫಿನಾಲೆ ತಲುಪ್ತಾರೆ ಎಂದು ಅವರು ಅಕ್ಟೋಬರ್ನಲ್ಲಿ ಭವಿಷ್ಯ ನುಡಿದಿದ್ರು. ಈಗ ಅದೇ ಟ್ವೀಟ್ನ ರೀಟ್ವೀಟ್ ಮಾಡಿಕೊಂಡು Gilli ಅವರು ಬಿಗ್ ಬಾಸ್ ವಿನ್ ಆಗಲ್ಲ ಅಂತ ಹೇಳಿದ್ದಾರೆ. ಇದು Gilli ಅಭಿಮಾನಿಗಳ ಕೋಪಕ್ಕೆ ಕಾರಣ ಆಗಿದೆ. ಇನ್ನು ಅವರು ಒಂದು ಅಚ್ಚರಿಯ ಭವಿಷ್ಯ ನುಡಿದಿದ್ದಾರೆ. ಈ ಬಾರಿಯ ಬಿಗ್ ಬಾಸ್ ಗೆಲ್ಲೋದು ಮಹಿಳಾ ಸ್ಪರ್ಧಿ ಅಂತ ತಿಳಿಸಿದ್ದಾರೆ. ಸದ್ಯ Gilli ಅಭಿಮಾನಿಗಳು ನಿಮ್ಮ ಭವಿಷ್ಯವನ್ನ ಸುಳ್ಳು ಮಾಡಿ ತೋರಿಸ್ತೇವೆ ಅಂತ ಟಾಂಗ್ ಕೊಡ್ತಿದ್ದಾರೆ. ಪ್ರಶಾಂತ್ ಕಿಣಿ ಟ್ವೀಟ್ಗೆ ಫ್ಯಾನ್ಸ್ ನಾನಾ ರೀತಿಯ ಕಾಮೆಂಟ್ ಮಾಡಿದ್ದಾರೆ. ಕೆಲವರು ಅಶ್ವಿನಿ ಗೌಡ ಗೆಲ್ಲೋದು ಎಂದು ಹೇಳ್ತಿದ್ದಾರೆ, ಇನ್ನು ಕೆಲವರು ಕಾವ್ಯ ಶೈವ ಅಂತಿದ್ದಾರೆ. ಕನ್ನಡ ಬಿಗ್ ಬಾಸ್ ಇತಿಹಾಸದಲ್ಲಿ ಮಹಿಳಾ ಸ್ಪರ್ಧಿ ಗೆದ್ದಿದ್ದು ಒಮ್ಮೆ ಮಾತ್ರ. ಶ್ರುತಿಯವರು ವಿನ್ ಆಗಿದ್ರು. Gilli ನಟ ಅವರು ಮೊದಲಿನಿಂದಲೂ ಎಲ್ಲರ ಫೇವರಿಟ್ ಸ್ಪರ್ಧಿಯಾಗಿದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಅವರಿಗೆ ದೊಡ್ಡ ಅಭಿಮಾನಿ ಬಳಗ ಸೃಷ್ಟಿಯಾಗಿರೋದು ಸುಳ್ಳಲ್ಲ. ಹಲವು ಫ್ಯಾನ್ಸ್ ಪೇಜ್ಗಳು ಸೃಷ್ಟಿಯಾಗಿದೆ. ಅವರೆಲ್ಲರಿಗೂ ಪ್ರಶಾಂತ್ ಕಿಣಿ ಅವರು ಮಾಡಿದ ಟ್ವೀಟ್ ಕೋಪ ತರಿಸಿದೆ. ಇನ್ನೊಂದು ತಿಂಗಳಲ್ಲಿ ಬಿಗ್ ಬಾಸ್ ಫಿನಾಲೆ ಇರಲಿದ್ದು, ಅಲ್ಲಿ ಯಾರು ವಿನ್ನರ್ ಆಗ್ತಾರೆ ಅನ್ನೋದು ರಿವೀಲ್ ಆಗುತ್ತೆ.